ಪ್ರಾಣ ಹೋದ ಮೇಲೆ ಈ ದೇಹ ಮಣ್ಣ ಪಾಲು, ಅಸ್ಥಿಗಳು ಗಂಗೆಯ ಪಾಲು, ಮಗನ ಪಿಂಡವು ಕಾಗೆಯ ಪಾಲು, ಕಾಗೆಯ ಪಾಲು. ಆಸ್ತಿಗಳು ಮುಂದೆ ಕುಂತ ಅಳುವವರ ಪಾಲು, ಸೊಂಟದಲ್ಲಿಯ ಉಡದಾರ ಸೊಂಟದಲ್ಲಿಯ ಉಡದಾರ ಸೊಸೆಯಂದಿರ ಪಾಲು, ಸೊಸೆಯಂದಿರ ಪಾಲು. ತಾನು ಮಾಡಿದ ಸೇವೆ ದಾನ ಧರ್ಮ, ತಾನು ಮಾಡಿದ ಸೇವೆ ದಾನ ಧರ್ಮ ತನ್ನ ಪಾಲು ಯಾರಿಗೆ ಯಾರಿಲ್ಲಂದ ಮಹಾಲಿಂಗ ಪ್ರಭುದೇವ, ಮಹಾಲಿಂಗ ಪ್ರಭುದೇವ ದೇವ. ಆ ಆ ಆ
ಆರು ಸಂಗಡ ಬಹುರಿಲ್ಲ
ಆ
ಇಲ್ಲ ಇಲ್ಲ. ಆರು ಸಂಗಡ ಬಹುರಿಲ್ಲ ಇಲ್ಲ.
ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ, ಆರು ಸಂಗಡ ಬಹುರಿಲ್ಲ ಇಲ್ಲ.
ನಾರಾಯಣ ನಾಮ ನೆರೆಬಹುದಲ್ಲದೆ,
ನಾರಾಯಣ ನಾಮ ನೆನಬಹುದಲ್ಲದೆ,
ನಾರಾಯಣ ನಾಮ ನೆರೆಬಹುದಲ್ಲದೆ ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ. ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ.
ನಾರಾಯಣ ನಾಮ ನೆನಬಹುದಲ್ಲದೆ, ನಾರಾಯಣ ನಾಮ ನೆರಬಹುದಲ್ಲದ ನಾರಾಯಣ ನಾಮ ನೆರಬಹುದಲ್ಲದೆ ಯಾರು ಸಂಗಡ ಬಹುರಿಲ್ಲ ಬಹುರಿಲ್ಲ ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ.
ನಮಸ್ಕಾರ ರೀ ಮ್ಯಾಳ ಮನುಗಳು ಮ್ಯಾಳ ನಮಸ್ಕಾರ.
ನಮಸ್ಕಾರ ಹೇಳ್ರಿಪ್ಪ.
ಹಾ, ಏನ್ ಹಾಡ್ಲಕತ್ತೀರಿ?
ಆರು ಸಂಗಡ ಬಾಹುರಿಲ್ಲ.
ಯಾಕೆ ಬರಂಗಿಲ್ಲ? ಇಷ್ಟು ಜನ ಕೂತದ ಒಬ್ಬರು ಬರುದಿಲ್ಲ.
ಇಟ್ಟು ಜನ ಬರ್ತಾರ ತಿಳ್ಕೊಂಡ್ಯಾ?
ಹೌದು, ಏ ಸತ್ರ ಬರಂಗಿಲ್ಲ ಹ್ಯಾಂಗೋ ಆಕಾಶ ತೀರ
ಸಾತ್ರ ಬರ್ತಾರ, ಎಲ್ಲಿತಾನ ಬರ್ತಾರಪ್ಪ?
ಸುಡುಗಾಡ್ತನ ಬರ್ತಾರ, ಮತ್ತೆ ಎಲ್ಲಿತನ ಬಾ ಅಂದವ್ರಿಗೆ.
ಸುಡುಗಾಡ್ತಾನೆ ಬರೋರು ನಿನ್ನ ಜೋಡಿ.
ಇಲ್ಲ, ನೀ ಪದ ಏನು ತೆಗದಿ? ಆರು ಸಂಗಡ ಬರುವರಿಲ್ಲ ಪದ ತೆಗದಿ. ಇಷ್ಟು ಜನ ಕೂತದ ಮುತ್ಯನ ಜಾತ್ರೆಗ, ಮತ್ತಿಟ್ಟು ಮಂದಿ ಎಲ್ಲ ಬರಂಗಿಲ್ಲ.
ಹ್ಮ್ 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 ಇಲ್ಲ, ಅವರು ಸುಡುಗಾಡ್ತಾನ ಯಾಕೆ ಬರ್ತಾರ ಗೊತ್ತನು? ನೀ ಅಲ್ಲಿತನ ನಡ್ಕೋತ ಹೋಗೋದು ಆಗಂಗಿಲ್ಲಲ್ಲ, ಅದಕ್ಕೆ ಹೊತ್ತು ಒಯ್ದು ಅಲ್ಲಿ ಹೋಗಿಲಾಕ ಬರ್ತಾರಪ್ಪ.
ಇವ್ರು ಬರಂಗಿಲ್ಲತಿಯ,
ಯಾರೂ ಬರಂಗಿಲ್ಲ ನಿನ್ ಜೋಡಿ
ಇವ್ರನ್ನ ಬಿಡು.
ಬಿಟ್ಟು.
ಕ್ಯಾಂಪ್ ಕ್ಯಾಂಪ್ ಮನುಷ್ಯರ ಕಾಟ್ ಹೊಡೆದೆ ಈ ಮಂದಿಗೆ ಸಾರ್ಸ್ ಬರ್ತಾರ.
ಹ್ಮ್ ಹ್ಮ್ ಬರ್ತಾರ.
ಆಹಾ, ತಾಯಿ ತಾಯಿ ತಂದಿ ಪ್ರೀತಿ.
ಯಾರು ಬರ್ತಾರ? ತಾಯಿ ತಂದೆ ನಿನ್ನ ಜೊತೆ ಬರ್ತಾರ.
ಹೌದು, ಹಡೆದಂತ ಕರಳ ಮಗ ಸತ್ರ ತಾಯಿ ತಂದೆ ಬರಂಗಿಲ್ಲ.
ಹ್ಮ್
ಆಕಾಶ ಒಂಬತ್ತು ತಿಂಗಳ ಹೊತ್ತು ಹೆತ್ತು ಹಡೆದಿರ್ತಾರ. ಅಕ್ಕಿಗೆ ಬೀಳಾರ್ದದ, ಅಕ್ಕಿ ಬರಾಕಿನೇ ತಾಯಿ ತಂದೆ ಇಬ್ರು ಬರತಾರ.
ತಾಯಿ ತಂದೆ ನೀ ಸಾತ್ರ ನಿನ್ನ ಜೋಡಿ ಬರ್ತಾರ ತಿಳ್ಕೊಂಡಿ.
ಹಾ, ಮತ್ತ ಹೌದಾ, ನನ್ನ ಮಗ ಹೋದ ಬರ್ತಾರೆ.
ಹ್ಮ್ ಹ್ಮ್ ಹಾ, ಅದಕ್ಕೆ ದಾಸರು ಹಿಂಗ ಹೇಳ್ತಾರಪ್ಪ.
ಏನ್ ಹೇಳ್ತಾರ್ರಿ?
ಹೊತ್ತು ನವಮಾಸ ಪರ್ಯಂತ ಗರ್ಭದೋಳು ಅತ್ಯಂತ ನೋವು ಬೇನೆಗಳಿಂದಲೇ ತೊತ್ತು ಅನ್ನವ ನಿಕ್ಕಿ ಸಲುಹಿದ ತಾಯಿ ತಂದೆ ಅತ್ತು ಕರವಾರಲ್ಲದೆ ಬೆನ್ನ ಹತ್ತಿ ಬರುವರೇ, ಅತ್ತು ಕರವಾರಲ್ಲದೆ ಬೆನ್ನ ಹತ್ತಿ ಬರುವರೇ.
ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ.
ಹೊತ್ತು ನವ ಮಾಸ ಪರ್ಯಂತ ಗರ್ಭದೊಳು ಅತ್ಯಂತ ನೋವು ಬೇನೆಗಳಿಂದಲೇ.
ಹಾ, ಹೌದು, ಹಡಿಯುವಾಗ ತಾಯಿಗೆ ಬಹಳ ತ್ರಾಸ.
ಅಡ ತ್ರಾಸ್ ಬಟ್ಟ ನೀನು ಹಡ್ದಿರ್ತಾಳಲ್ಲ. ತುತ್ತು ಅನ್ನವ ನಿಕ್ಕಿ ಸಲುಹಿದ ತಾಯಿ ತಂದೆ
ಉಣಿಸಿ ತಿನಿಸಿದಂತ ತಾಯಿ ತಂದೆ
ಅತ್ತು ಕರೆವರಲ್ಲದೆ ಬೆನ್ನ ಹತ್ತಿ ಬರುವರೇ ಅಂತ ಕೇಳ್ತಾರ ನೋಡು.
ಪ್ರಶ್ನಾರ್ಥಕ ಚಿಹ್ನ, ಬೆನ್ನತ್ತಿ ಬರುವರೆ.
ಹೌದು, ಬರುವರೇ.
ಹತ್ತು ಕರೀತಾರ ಹೊರತು ಬೆನ್ನ ಹತ್ತಿ ಬರ್ತಾರೇನು?
ನನ್ನ ಮಗ ಹಾಂಗಿದ್ದ ಹಿಂಗಿದ್ದ, ಇನ್ಸ್ಪೆಕ್ಟರ್ ಇದ್ದ, ತಲಾಟಿದ್ದ, ಹ್ಞೂ ಒಬ್ಬ ದಮಡಿ ಬಡಿತಿದ್ದ, ಒಬ್ಬ ಪೆಟ್ಟಿಗೆ ಬಾರಿಸ್ತಿದ್ದ, ಹಿಂದೆ ಆ ಡವಳಿ ಜವಳಿ ತಾಳ ಬಡಿತಿದ್ದು, ನಾಲ್ಕು ಸತ್ತು.
ಹೌದು, ಆದ್ರ ಹತ್ತು ಕರೀತಾಳ ಹೊರತು
ವರ್ಣನೆ ಮಗನ ವರ್ಣನೆ ಮಾಡಿ ಅಳುವಕ್ಕಿ ಜೊತೆ ಬರಂಗಿಲ್ಲ,
ಜೊತೆ ಬರಂಗಿಲ್ಲ.
ಗೋರ್ಯಾಗ ಬರಂಗಿಲ್ಲ.
ಇಲ್ಲ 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 ಬರಂಗಿಲ್ಲಪ್ಪ,
ಇವರು ಸುಳ್ಳು ಮಾಡಿದೆ ಹಡದವ್ರಿಗಿನು.
ಸುಳ್ಳಾಗವ್ರೆಲ್ಲ ಮತ್ತೆ.
ಆಕಾಶೆ ಇವ್ರನ್ನ ಸರಿಸೇ ಬಿಡು, ಇದು ಟೆಂಪ್ರರಿ ಕಂಪ್ನಿನ ಕಾಣಿಸ್ತದೆ.
ಹಾ, ಇವ್ರಿಗೂ ಕೆಂಪು ಮಸಿಲಿ ಕಾಟ ಹೋಗದೆ ಬಿಟ್ಟೆ.
ಹೌದು.
ಹಾ,
ಇವ್ರಪ್ಪ ಹೆಂಡ್ರು ಹೆಣ್ತಿ
ಯಾರು ಹೆಂಡ್ರು ಹೆಂಡ್ತಿ ಬರ್ತಾಳ
ಹೆಣ್ತಿ ಎಲ್ಲಾರು ಹೆಣ್ತಿ ಬೇರೆ, ನನ್ನ ಹೆಣ್ತಿ ಬೇರೆ.
ಅದ
ಭಾಳ ಪ್ರೀತಿಯಪ್ಪ ನನ್ನ ಮ್ಯಾಲ ಆಕಾಶ.
ಅದ್ಯಾಂಗ?
ಏ ಈಗ ಬೆಳಗನ್ ನಿದ್ಗಟ್ಟು ಹೋತಿಲ್ಲ, ಮನ್ಯಾಗ ಸಾಕ್ರಿಲ್ಲ ಅಂದ್ರು ಒಂದಿಟ್ಟು ಬೊಗಣಿ ಚಾ ಬೆಲ್ಲ ಬೆಲ್ಲ ಹಾಕಿ ಚಾ ಮಾಡಿಸಿ ಜನ ಹೊಟ್ಟೆಗಿಟ್ಟು ಜಂತಾದ್ರೂ ಮಾಡಿಸಿ ಬಿಡ್ತಾವ ನೋಡಿ.
ಹಾ,
ಎಷ್ಟು ಪ್ರೀತಿ ಐತಿ.
ಅಂದ್ರೆ ಹೆಂಡತಿ ಮಕ್ಕಳು ಅಟ್ಟ ಪ್ರೀತಿ ಅದಾರ.
ಏ ಬ್ಯಾ ಬ್ಯಾಡದ್ರ ಸುದ್ದಿ, ಮಕ್ಕಳಂತೂ ತೀರಾ ಜೀವ, ಏ ಭಾಳ ಜೀವ.
ಅದ್ಯಾಂಗ? ಹ್ಮ್,
ಹೆಂಡ್ರು ಮಕ್ಕಳು ಬರ್ತಾರತ್ತ ನಾನು ನಂಬಿನಿ, ಇದನ್ನು ಸುಳ್ಳು ಮಾಡಿ ನೋಡೋನು.
ಹೆಂಡ್ರು ಮಕ್ಕಳು ಬರ್ತಾರತ್ ನಂಬಿದೆ.
ಹಾ ತಾಯಿ ತಂದೆ ಬಿಡು, ಇವ್ರನ್ನ ಸುಳ್ಳು ಮಾಡು.
ಹಾ, ಅದಕ್ಕೂ ದಾಸರು ಹಿಂಗ ಹೇಳ್ತಾರಪ್ಪ, ಅದಕ್ಕೂ ಹೇಳ್ತಾರೆ ಕೇಳು.
ಅದಕ್ಕೂ ಹೇಳ್ಯಾರೆ ಹೇಳ.
ಮಡದಿ ಮಕ್ಕಳು ನಿನ್ನ ಧನಕ್ಕೆ ಬಡೆದಾಡುವರು, ಧನಕ್ಕಾಗಿ ನಿನ್ನನ್ನೇ ನಂಬಿದವರು. ಅನುಮಾನವೇಕೆ ಜೀವನ ತ್ವಾಲಾಗಿದ ಕ್ಷಣವೇ, ಮುನ್ನೊಂದು ಆರಗಳಿಗೆ ನಿಲ್ಲಗ್ವಾಡರು, ಮುನ್ನೊಂದು ಆರಗಳಿಗೆ ನಿಲ್ಲಗ್ವಾಡರು.
ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ, ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ.
ಮಡದಿ ಮಕ್ಕಳು ನಿನ್ನ ಧನಕ್ಕೆ ಬಡದಾಡುವರು.
ಹೆಂಡ್ರು ಮಕ್ಕಳು ರೊಕ್ಕದ ಕಂಪ್ನಿ
ಹೌದು, ಧನಕ್ಕಾಗಿ ನಿನ್ನನ್ನೇ ನಂಬಿದವರು ಅಂತ ಹೇಳ್ತಾರ.
ಖರೇದಪ್ಪ, ಒಳ್ಳೆ ತಲಿ ಬಡಂಗ ಹೇಳಕತ್ತಿದೆ. ಇವರು ಹೆಂಡ್ರು ಮಕ್ಕಳು ಆರ್ಡ್ರ್ ಕೊಡ್ತೇನೆ ಒಪ್ಪ ಆಕಾಶ ಏನೋ ಅಂತಾರಲ್ಲ, ತಂದ್ರ ಬಂದ್ರ ಹೆಂಡ್ರು ಮಕ್ಕಳು, ಮಾಡಿದ್ರ ಮಟ್ಟಿದ್ರ ಅಕ್ಕ ತಂಗಿಯರು, ಕೊಟ್ರ ತೊಗೊಂಡ್ರ ಬೀಗರು ನೆಂಟರು, ಎಲ್ಲ ಲಾಭದ ಮಂದಿದು,
ಹಾ ಹಾ ಹೌದು ಹೌದಲ್ಲ, ಹೌದು, ಲಾಭದವ್ರೇ ಅಲ್ಲಪ್ಪ.
ಲಾಭದ ಮಂದಿಯಪ್ಪ.
ಹ್ಮ್,
ಈಗ ಭಜನಾಕ್ ಬಂದೇನಿ ಇಲ್ಲಿ ಸೊನ್ನಕ, ಏ ಮಳಿ ಭಾಳ ಆಯ್ತು, ಆಕಾಶ ಪಗಾರ ಕೊಡ್ಲಿಲ್ಲ ಅಂತ ಹೋಗಿ ಮನ್ಯಾಗ ಕೂತೆ.
ಏ ಬಂದಿದೆ. ಹ್ಮ್,
ಆ ಸಂಜೆ ಮಾಡಿ ರೊಟ್ಟೆ ಒಂದು ತಿತ್ತಿ ಒಂದು ತಿಂದು ಎಲ್ಲಿ ಬೀಳ್ತಿ ಬೀಳತ್ತಾಳ.
ಅದೇ ಒಯ್ದು ರೊಕ್ಕ ಕೊಟ್ಟು ನಿಲ್ಲು, ಬಿಸಿ ನೀರು ಕಾಸಿನ ಜಾಕ ಮಾಡು, ಬಿಸಿ ರೊಟ್ಟಿ ಬಡಿತೀನಿ, ರೊಕ್ಕ ಮಾಡಿಸ್ತದ ಹಂಗದು.
ಹ್ಮ್ ಹ್ಮ್ ಹೇಳ್ತಿ ಮಕ್ಕಳು ಧನಕ್ಕೆ ಬಡದಾಡೋರು.
ನೋಡ ಆಕಾಶ, ಎಲ್ಲಾರು ನಾವೊಂದು ಮಾತು ಹೇಳೆ, ತಾನು ಶಕ್ತನಾದೊಡೆ ನೆಂಟರೆಲ್ಲ ಹಿತರು,
ಹ್ಮ್ ಹೇಳಪ್ಪ. ತಾನು ಶಕ್ತನಾದೊಡೆ ನಂತರೆಲ್ಲ ಹಿಟ್ಟವು.
ತಾನೇ ಅಶಕ್ತನಾದ ಮರುದಿನವೇ ಇವರೇ ನಿನ್ನ ವೈರಿಗಳು. ಜಗತ್ತಿನೊಳಗೆ ನಮ್ಮ ವೈರಿಗಳು ಯಾರದಾರಪ್ಪ? ಈಗ ಎಷ್ಟು ಪ್ರೀತಿಯಿಂದ ಕೂತು ಕೇಳ್ತಾರ, ಆ ನಡ್ರಪ್ಪ ಚಾ ಕುಡಿಸು, ಚಾ ಕುಡಿಸ್ತಾರ, ನಾಷ್ಟ ಮಾಡಿಸ್ತಾರ, ಆ ಪ್ರೀತಿ ಅವ್ರು.
ಹೌದಲ್ಲ. ಹ್ಮ್ ಹ್ಮ್ ಹೌದಪ್ಪ.
ಯಾಕಪ್ಪ ಅದೇ ಒಂದು ನನಗೆ ಜ ಒಂದು ಜಡ್ ಹತ್ತಿ ಎಲ್ಲಾರ ಮಾತಾಡ ಮೂಲೆ ಚಮ್ಕೋತ ಉಗುಳ್ಕೋತ ಕುಂದಿರ್ಲಿ ಮನ್ಯಾಗ, ಯಾವಾಗ ಶೆಟ್ಟಿ ತರಿದು ಅಂತ ದೇವರಲ್ಲಿ ಬೇಡ್ಕೋತಾಳಕಿ.
ಹ್ಮ್
ಯಾರಕಿ?
ಹೇಳ್ತಿ.
ಇದೇ ಪ್ರೀತಿ ಕೈ ಹಿಡಿದು ಹೆಂಡ್ತೀನಿ.
ಮತ್ತ ಮಕ್ಕಳು ಬಹಳ ಪ್ರೀತಿ ಅದಾರ ಅಂದಿಲ್ಲ,
ತಂದರೆ ಬಂದರೆ ಮುಂದಕ್ಕೆ ಬಾ ಎನ್ನುವಳಯ್ಯ, ತಾರದೆ ಬಂದರೆ ಹಂದಿ ನಾಯಿಯಂತೆ ಬೊಗಳಯ್ಯ. ಯಾರಕಿ?
ಯಾರಪ್ಪ?
ಹೆಂಡತಿ.
ಹೆಂಡತಿ
ಎಲ್ಲ ಒಯ್ದು ಒಲಿ ಮುಂದೆ ಸುಧರಾಸಿಟ್ಟಾಗೆ ಹೆಂಡತಿ.
ಅಂದ್ರೆ ಹೆಂಡತಿ ಆದಳು, ಮಕ್ಕಳು ಬಹಳ ಪ್ರೀತಿ ಅದಾರ ಅಂದಿಲ್ಲಪ್ಪ ಅಂದೆ.
ಏ ಅವರು ಈ ಕಡೆ ಬರೇ ಸಾಲಿ ಫೀ ತುಂಬಿ ತುಂಬೆ ಸತ್ತು ಹೋಗಿನ, ಈ ಕಡೆ ಮಕ್ಕಳಲ್ಲ ಅವು.
ಹ್ಯಾಂಗ? ಹ್ಮ್ ಹ್ಮ್
ಏ ಅದರ ಒಂದು ಮಗ ಅದ ಬ್ಯಾಡ ಅದ್ರ ಸುದ್ದಿ.
ಹ್ಮ್
ಏ ಈ ಮನೆ ಲಗ್ನ ಮಾಡಿನ ಆಕಾಶ ಹೊರಗೆ ಹಾಕ್ಲಕತ್ತೆ ನೋಡಿ, ನಮಗೆ ಏನು ಮಾಡ್ತಿ ಏನು ಮಾಡಿದ್ವಿ ಇವು ಮಕ್ಕಳು ತೊಗೊಂಡು? ಇವು ಮಕ್ಕಳಲ್ಲ, ಮಂಗ್ಯನ ಮಕ್ಕಳು.
ಹ್ಮ್ ಇವರು
ಮ ಇಪ್ಪತ್ತೆಂಟು ವರ್ಷದ ಮಗ ಆಗ್ಯಾನ, ಯಪ್ಪ ನೂರು ರೂಪಾಯಿ ತಾ ಕಟ್ಟ ಮಾಡ್ಕೊಂಡು ಇನ್ನ ನನಗೆ ಬೇಡ್ತೆ ಸುಳ್ಳಿ ಮಗನ ಹತ್ತಿನ ಮಕ್ಕಳ ಇವು. ದುಡಿ ವಯಸ್ಸ ತಾಯಿ ತಂದೆಗೆ ನೋಡ್ಬೇಕು.
ನೋಡ್ಬೇಕಲ್ಪ,
ಮಕ್ಕಳು ಸುಳ್ಳ, ಹೆಂಡ್ರು ಸುಳ್ಳ,
ಎಲ್ಲರೂ ಸುಳ್ಳೆ ಅದಾರಪ್ಪ.
ಸರಿಸಿಬಿಡು ಈ ಕಂಪ್ನಿನು.
ಇದಕ್ಕೂ ಕೆಮ್ಮ ಶಿಲಿ ಕಾಟೋಗದೆ.
ಹೌದು, ಇವೆಲ್ಲ ನೋಡ ಹೆಣ್ತಿ ಎಲ್ಲಿ ಅಕ್ಕೋ ಯಾವ್ರಕ್ಕೋ ಯಾರ ಮಗಳು ಇಂಥ ನಾಲ್ಕು ಮಂದಿ ಹಿರಿಯರು ಕೂಡಿ ಗಂಟು ಹಾಕಿರ್ತಾರ.
ಹೌದು. ಹೌದು.
ಅವಾಗ ಅವಾಗ ಹೆಣ್ತಿ ಆತಾಳ ನಮಗ.
ಹೌದಲ್ಲ,
ದೋಸ್ತರ ಅಂತವ್ರು ಅದಾರ ನಮ್ಮ ಮಂದಿ ನೋಡಿಲ್ಲ ಇಲ್ಲಿ ಸಣ್ಣದಾಗ.
ದೋಸ್ತ್ರ ಅಂತವ್ರ ಅದಾರ.
ಏ friend is a second wife, English ಬರ್ತಾವ ಇಲ್ಲಿ ನಿನಗೆ?
ಇಲ್ಲ, ಬರಬರಿ ದೋಸ್ತರ ಅಟ್ಟ ಜೀವ ಅದಾರ.
ಏನು ಬ್ಯಾಡದ್ರ ಸುದ್ದಿ. ಒಂದು ನೈಂಟಿ ಹಾಕೊಂಡು ಕೂತಿದ್ರಲ್ಲ, ಹೋಗಾರ ಬರಲಿ ಅವ ಅರ್ಧ ನಾ ಅರ್ಧ, ನೈಂಟಿ ಒಳಗೆ ಅರ್ಧ ಅರ್ಧ ಎಷ್ಟು ಪ್ರೀತಿ ಐತಿ.
ಅದ್ರಾಗ ಅರ್ಧ ಅರ್ಧ
ಅವ್ರರೇ ಬರ್ತಾರತ್ತ ನಾನು ನಂಬಿ ನೋಡಪ್ಪ ಆಕಾಶ.
ಗೆಳೆಯರು ಅಟ್ಟ ಪ್ರೀತಿ ಅದಾರ, ಗೆಳೆಯರ್ ನಿನ್ ಜೋಡಿ ಬರ್ತಾರ.
ಹಾ ನೋಡ, ಮನ್ಯಾಗ ಏನ್ರಿ ಆದ್ರ ಜಗಳ ಪಗಳ ಆದ್ರ ಯಾರ ಮುಂದೆ ಹೇಳಂಗಿಲ್ಲ, ದೋಸ್ತನ ಮುಂದೆ ಹೇಳ್ತಾನಮ್ಮ.
ಹಾ ಹಾ ಹೌದು ಹೇಳ್ತಾನಲ್ಲ.
ಹಾ ಮತ್ತ ಅದಕ್ಕೆ ದೋಸ್ತ ಹೇಳ್ತಾರ,
ಹೌದು, ಈಗ ಗೆಳೆಯ ಬರ್ತಾನ ತಿಳ್ಕೊಂಡಿ.
ಗೆಳೆಯರೇ ಬರ್ತಾರತ್ತ ನಂಬಿನಪ್ಪ.
ಹಾ, ಅದಕ್ಕೂ ದಾಸರೊಂದು ಮಾತು ಹೇಳ್ತಾರಪ್ಪ, ಅದಕ್ಕೂ ಹೇಳ್ತಾರ ನೋಡಿ.
ಅದಕ್ಕೂ ಹೇಳ್ಯಾರಿ, ಎಟ್ಟರೆ ಪದ ಬರ್ದಾರೋ ದಾಸರು.
ಸುತ್ತೆಲ್ಲ ಕುಳ್ಳಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕ್ಯನುವರು. ಹಿತ್ತಲ ಕಸಕ್ಕಿಂತ ಅತ್ತತ್ತ ಈ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯೋಳು ಬೀಸುಡುವರು. ಹೊತ್ತುಕೊಂಡೊಯ್ದು ಅಗ್ನಿಯೊಳು ಬೀಸುಡುವರು.
ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ, ಆರು ಸಂಗಡ ಬಹುರಿಲ್ಲ ಇಲ್ಲ.
ಸುತ್ತೆಲ್ಲ ಕುಳ್ಳಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನೂರತ್ತು ನೋಡು.
ಗೆಳೆಯರು. ಹೌದು ಹೌದು. ಏನು ನಿನ್ನೆ ಮುಂಜಾನೆ ಒಂಬತ್ತಕ್ಕೆ ಸತ್ತನ, ಆ ಮರುದಿನ ಒಂಬತ್ತು ಹತ್ತು ತಾಲಕ್ ಬತ್ತು ಹಸು ಸಾವಾಗ್ಯದ ನಮಗ.
ಹೌದು. ಹ್ಮ್
ದೂರಿನ ಮಂದಿ ಹೋಗುದು ದಿನ ದೂರ ದೂರದಿನ ಮಂದಿ ಬಂದದ, ಎತ್ತರಪ್ಪ ನಮಗೆ ಹಸು ಆಗ್ಯದ.
ಹೌದಲ್ಲ,
ಇವರು ಎತ್ತನು ಕಂಪ್ನಿನೇ ಹಸುಕೊಂಡು ಕೂತಾರಲ್ಲ, ಹನ್ನೆರಡು ಹದಿಮೂರು ಹದಿನಾಲ್ಕು ತಾಸು ಆಗ್ಯದ ಸತ್ತು.
ಎತ್ತನವರೆಲ್ಲ ಮತ್ತ. ಹೌದಪ್ಪ,
ಏ ಇರ್ಲಪ್ಪ ನಮ್ಮ ದೋಸ್ತ ಸತ್ತನ, ಇನ್ನ ಎರಡು ದಿನ ಇದ್ದು ಶಿಸ್ತಾಗ ಊರಾಗ ಸಣ್ಣ ತುಂಬ ಮೆರವಣಿಗೆ ಮಾಡಿ ಮಣ್ಣು ಮಾಡೋರು ಇಲ್ಲ, ಎತ್ತಿರೋ ಮರೆ ನಮಗೆ ಹಸು ಆಗ್ಯದ.
ಅವರು ಇಲ್ಲ. ಹೌದಲ್ಲ.
ಮತ್ತೆ ಆಕಾಶ ಒಟ್ರನ್ನ ಸುಳ್ಳು ಮಾಡಿ ನಾ ಮುಂದೆ ರಂಗೋಲಿ ಹಾಕೋತ ಹೊಂಟಿ, ನೀನು ಹಿಂದೆ ಹೆಂಡಿ ರಾಡಿ ಚೆಲ್ಕೋತ ಹೊಂಟಿ, ಒಟ್ಟು ಸುಳ್ಳು ಮಾಡ್ಕೋತು.
ಹಾ
ಈ ಮಂದಿನೆಲ್ಲ ಬಿಟ್ಟು ನಾ ಏನು ಮಾಡಬೇಕು?
ಹಾ ಈ ಮಂದಿನೆಲ್ಲ ಬಿಟ್ಟು ನೀ ಏನ್ ಮಾಡ್ಬೇಕು? ಇರುದ್ರಾಗೆ
ಹೌದು ಹೌದು, ಏನು ಮಾಡ್ಬೇಕು? ಈ ಮಂದಿ ಸರಿಗೆ ಬೇಡ.
ಇರುದ್ರೊಳಗೆ ಏನ್ ಮಾಡ್ಬೇಕು? ಅದಕ್ಕೂ ದಾಸರು ಹೇಳ್ಯಾರಪ್ಪ.
ಹೌದಾ?
ಹಾ, ಅದಕ್ಕೂ ಹೇಳ್ಯಾರ.
ಹೇಳ
ಹರಣ ಹೋಗಾದ ಮುನ್ನ ಹರಿಯ ಸೇವೆಯ ಮಾಡಿ ಪರಗತಿಗೆ ಸಾಧನ ಮಾಡಿಕೊಳ್ಳು. ಕರುಣಾನಿಧಿಕಾಗಿ ನೆಲೆ ಆದಿ ಕೇಶವನ ನಿರುತಾದಿ ನೆನೆದು ಸುಖಿಯಾಗು ಮರುಳೇ. ನಿರುತಾದಿ ನೆನೆದು ಸುಖಿಯಾಗು ಮರುಳೇ.
ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ, ಆರು ಸಂಗಡ ಬಹುರಿಲ್ಲ ಇಲ್ಲ ಇಲ್ಲ.
ಹರಣ ಹೋಗದ ಮುನ್ನ ಹರಿಯ ಸೇವೆಯ ಮಾಡು.
ಅಂದ್ರ ಹರನ ಹೋಗದ ಮುನ್ನ, ಹರನ ಉಸಿರು ಹೋಗೋಕ್ಕಿಂತ ಮೊದಲೇ ಭಗವಂತನ ನಾಮಸ್ಮರಣೆ ಮಾಡು.
ಹಾ, ಮೊದಲೇ ಮಾಡ್ಬೇಕು, ಮಾಡ್ಬೇಕು.
ಬರೋಬರಿ ಅದು.
ಬರೋಬರಿ ಅದು.
ನೋಡ, ಇನ್ನ ಶಿವ ಯಾವತ್ತೂ ಭಗವಂತನ ನಾಮಸ್ಮರಣೆ ಮಾಡ್ಕೋತ ಹೋಗ್ತೀನಿ.
ಹಾ ಹಾ
ಕುಳಿತರು ಶಿವ, ನಿಂತರು ಶಿವ, ಮಲ್ಕೊಂಡ್ರು ಶಿವ, ಹಾದಿ ನಡೆಯುವಾಗ ಶಿವ.
ಹೌದಲ್ಲ, ಹೌದಪ್ಪ.
ನೋಡ, ಹೆಂಡ್ರು ಮಕ್ಕಳು ತಾಯಿ ತಂದೆ ಎಲ್ಲ ನಡುವೆ ಕೈ ಬಿಟ್ಟು ಹೋದ್ರು ಇವ್ರು.
ಬಿಟ್ಟು ಹೋದ್ರಲ್ಲ, ಬಿಟ್ರು.
ಗೆಳೆಯರಂತರೂ ಮೊದಲೇ ಬಿಟ್ಟರು. ಒಬ್ಬ ಮನನ ಕೈ ಬೀಳಾರ್ದವ
ಯಾರಪ್ಪ?
ಅನಿಮಿತ್ತ ಬಾಂಧವ ಆತಾರ ಅವನಿಗೆ ಪರಮಾತ್ಮ.
ಪರಮಾತ್ಮದಲ್ಲ.
ಅವ ಏನ್ ನಮ್ಮ ಅವನು ಸ್ವಾದರ ಮಾವೇನು, ಏ ನನ್ನ ಹೆಂಡತಿ ಹಣ್ಣು ಎಲ್ಲರೂ ಈ ಮಂದಿಗೆ ಬಿಟ್ಟಂಗೆ ಅವ ಬೀಳಾಕ ಬರಂಗಿಲ್ಲ.
ಇಲ್ಲ, ಬಿಡಂಗಿಲ್ಲಲ್ಲಪ್ಪ.
ಹಾ, ನಮಗೆ ಕಷ್ಟ ಬಂದಾಗ ಕೈ ಬೇಕೇ ಆಗ್ತದಕ್ಕ. ಈಗ ಸಿದ್ದಾರಾಮ ಭೀಮನ್ ಕೊಳ್ಳ ಜಿಗದ ಹಿಡಿದ್ರೆ ಯಾರು?
ಜಿಗದ್ನಲ್ಲ,
ಯಾಕಪ್ಪ ಮಾಸ್ತರ್ ಹೋಗಿ ಹಿಡಿದ್ನೇನು?
ಹಂಗಾಗಿ ಹಿಡಿದಾನ. ಮಲ್ಲಿಕಾರ್ಜುನ ಬಂದು ಹಿಡಿದ್ನಲ್ಲ.
ಹಾ, ಅಂತ ಭಕ್ತಿ ಮಾಡಬೇಕು. ಈಗ ಅವನಿಗೆ ಹಿಡ್ದ ಎಷ್ಟೋ ಮಂದಿ ಜಿಗ ಜಿಗದ ಸತ್ತು.
ಭಕ್ತಿ ಮಾಡ್ಬೇಕು
ನಿನ್ನ ಪೇಪರ್ದಾಗ ಸುದ್ದಿ ಬಂದಿತ್ತು, ನಮಗೂ ಹಿಡಿದು ಹಿಡ್ದ ಮಾಲ ಹಿಡಿತ.
ಬರಬ್ರಿ. ಅವಾಗೇನು ಮಾಡ
ನಿಮಗೂ ಅಂತ ಕಠೋರವಾದ ಭಕ್ತಿ ಬೇಕು.
ಭಕ್ತಿ ಬೇಕಲ್ಲ.
ಕೊನೆಗೆ ನಮ್ಮ ಕೈ ಹಿಡಿಯೋ ಸಂಕಟ ಬರವ ಅವನೇ ಭಗವಂತ.
ಪರಮಾತ್ಮನೇ.
ಇವರೆಲ್ಲ ನಡುವಿನವರಪ್ಪ ಲಾಭದ ಮಂದಿ, ಹೆಂಡ್ರು ಮಕ್ಕಳು ತಾಯಿ ತಂದೆ.
ಹೌದು,
ಹ್ಞೂ ಇವು ಡಾಕುಗಳು ನಾವು ಬರೇ ಪಿಕ್ಚರ್ ಟಿವಿಯಾಗೆ ನೋಡ್ತಿದ್ದೆವು, ಮನೆಗೆ ಡಾಕುಗಳು ಮಕ್ಕಳೇ. ಇವರೇ ಹೆಂಡ್ರು ಮಕ್ಕಳೇ ಏಕ ನಂಬರ್ ಡಾಕುಗಳು ಅಂತಾರೆ ಇವರಿಗೆ.
ಕರೆ ಅಲ್ಲಪ್ಪ.
ಹಾ ಬರೋಬ್ಬರ ಯಾವತ್ತು ಎಡಬಿಡದೆ ಭಗವಂತನ ನಾಮಸ್ಮರಣೆ ಮಾಡ್ಕೋತು ಹೋಗುನು.
ಮಾಡು. ಹೋ, ಆ ಸಿಗ್ತಾನಲ್ಲ.
ಎಂದ ಬೆಟ್ಟ ಆತನ ಆತನ ಸಿಗಲು ಸಿಕ್ಕನಂದ್ರೆ ನಾ ಕೇಳುದೇ ಬೇರೆ ಅದವನಿಗೆ. ಹ್ಞೂ.
ಆದಿಕೇಶವರಾಯ.
ಆ
ಆ.
ಆ
ಆ ಆ ಆ.